ತುಂಬಾ ಜನಗಳ ರಿಕ್ವೆಸ್ಟ್ ಮೇಲೆ ಇದರಲ್ಲಿ ನಾನು ನಿಮಗೆ ಡಾರ್ಕ್ ಗ್ರೀನ್ ಅಲ್ಲಿ ಕಸ್ಟಮೈಸ್ ಮಾಡಿಸಿ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ನಿಮಗೆ ನಕ್ಷಿ ಡಿಸೈನ್ ಅಲ್ಲಿ ಕಾಂಬೋ ಸೆಟ್ನ ಹುಡುಕ್ತಾ ಇದೆ. This beautiful ಆಗಿರುವಂತಹ ಕಾಂಬೋ ಸೆಟ್ ತುಂಬಾನೇ ಚೆನ್ನಾಗಿದೆ. ಸೇಮ್ ಅಲ್ಲಿ ಕೂಡ ನಿಮಗೆ ಮಿಂಟಲ್ಲೂ ಕೂಡ ಅವೈಲಬಲ್ ಇದೆ. ಅದೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬ್ಲೂ ಕಲರ್ ಅಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರು ಇವಾಗ. Hello, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ನಿಮಗೆ ಗ್ರೀನ್ ಬೀಡ್ಸ್ ಹಾರಮ್ಗಳು, ಹಾಗೆ ನೀವು ಕೇಳ್ತಿದ್ದಂತ ಒಂದು ಹೊಸ ಗ್ರೀನ್ ಬೀಡ್ಸ್ ಹಾರಮ್ ಬಂದಿದೆ, ಹಾಗೆ ಬ್ಲೂ ಕಲರ್ ಹಾರಮ್ ಬಂದಿದೆ, ಅದನ್ನು ಕೂಡ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡಬೇಕು ಅಂತ ಅನ್ಕೋತಾರೆ, ದಯವಿಟ್ಟು ಶಾಪ್ಗೆ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. ನನ್ನ shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ನನ್ನ ಶಾಪ್ ಯಾವ್ದು ಬಂದ್ಬಿಟ್ಟು ಮಾದನಾಯಕನಹಳ್ಳಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರು 258, ಮೆಟ್ರೋ ಬರ್ತೀರಾ ಅಂದ್ರೆ ಮೆಟ್ರೋ ಇವಾಗ ಮಾಧವರ ತಕ್ಕ ಇದೆ, ನೀವು ಮಾಧವರ ಬಂದ್ಬಿಟ್ಟು ಅಲ್ಲಿಂದ ಬರ್ಬೋದು. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ತುಂಬಾ ಜನ ಗ್ರೀನ್ ಬೀಡ್ಸ್ ಹಾರಮ್ಗಳನ್ನ ಆಲ್ರೆಡಿ ನೀವು ನೋಡಿರ್ತೀರ, because ನನ್ನ ಪೇಜಲ್ಲಿ ಗ್ರೀನ್ ಬೀಡ್ಸ್ ಹಾರಮ್ಗಳು ತುಂಬಾನೇ ರನ್ನಿಂಗ್ ಇದೆ. ಸೊ ಇವಾಗ ತುಂಬಾ ಜನ ಬ್ಲೂ ಕಲರ್ನು ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ, ಮ್ಯಾಮ್ ಬ್ಲೂ ಕಲರ್ ಬೇಕು ಅಂತ ಹೇಳ್ಬಿಟ್ಟು. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಪ್ಯಾಟರ್ನ್ ಅಲ್ಲಿ ಕೇಳ್ತಾ ಇದ್ರಿ, because ಇದಂತೂ ತುಂಬಾ ಚೆನ್ನಾಗಿ ತುಂಬಾನೇ ಫಾಸ್ಟ್ ಮೂವಿಂಗ್ ಇದೆ ಹಾಗಾಗಿ. ಆ್ಯಂಡ್ ಪಿಂಕ್ ಕೂಡ ರಿಕ್ವೆಸ್ಟ್ ಮಾಡಿದ್ರಿ. ಇವತ್ತು ಬ್ಲೂ, ಗ್ರೀನ್, ಪಿಂಕ್ ಮೂರೂ ಕೂಡ ಇದೇ ಒಂದು ಪ್ಯಾಟರ್ನ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಡಾರ್ಕ್ ಬ್ಲೂನೇ ಬರುತ್ತೆ, ಲೈಟ್ ಬ್ಲೂ ಬರೋದಿಲ್ಲ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಗೈಸ್. ಆ್ಯಂಡ್ ಇದ್ರಲ್ಲಿ ನಿಮಗೆ ಪಿಂಕ್ ಕೂಡ ಸಿಕ್ಕಿದೆ ನೋಡಿ, ಸೇಮ್ ಅದೇ ತರ ಒಂದು ಪ್ಯಾಟರ್ನ್ ಅಲ್ಲಿ ಪಿಂಕ್ ಕಲರ್ ಬಂದಿರುವಂತದ್ದು. ಇದನ್ನು ಕೂಡ ಅಷ್ಟೇ ನಿಮಗೆ ಶುಗರ್ ಬೀಡ್ಸ್ ಅಲ್ಲೇ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಆಸಮ್ ಆಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಡಿಫ್ರೆಂಟ್ ಆಗಿ ಇಯರಿಂಗ್ಸ್ ಸ್ವಲ್ಪ ಡಿಫ್ರೆಂಟ್, because ಎರಡು ತರ ಲಕ್ಷ್ಮಿ ಬರುವಂತದ್ದು. ಅಂಡ್ ಅದರಲ್ಲೇ ಸೇಮ್ ನಿಮಗೆ ಗ್ರೀನು ನೋಡಿದ್ರೆ ಮೂರು ಕಲರ್ ಒಂದೇ ಡಿಸೈನು, ಕಲರ್ ಚೇಂಜು ಅಂಡ್ ಮೂರು ಕೂಡ ಸೇಮ್ ಪ್ರೈಸ್. ಒಂದಕ್ಕೆ 1200 ರುಪೀಸ್ ಆಗುತ್ತೆ. ಎಲ್ಲ ಕೂಡ ಶುಗರ್ ಬೀಡ್ಸ್ ಏನೇನೆ. ಪೆಂಡೆಂಟ್ ಅಲ್ಲಿ ನಿಮಗೆ ಯಾವ ಹಾರಮ್ನ ತಗೋತೀರಾ ಆ ಕಲರ್ ಬೀಡ್ಸ್ನ ಹಾಕಿದ್ದಾರೆ ಬಿಟ್ರೆ, ಅಂದ್ರೆ ಕ್ರಿಸ್ಟಲ್ನ ಹಾಕಿದ್ದಾರೆ ಬಿಟ್ರೆ, ಇನ್ನ ಹಾರಮ್ಗಳು ಕ್ವಾಲಿಟಿ ಎಲ್ಲ ಸೇಮು, ಪ್ರೈಸು ಕೂಡ ಸೇಮು, 1200 ರೂಪಾಯಿ ಆಗುತ್ತೆ. ಅಂಡ್ this beautiful ಆಗಿರುವಂತಹ ಮಿಂಟ್ ಹಾರಮು, ಇದು ತುಂಬಾ ಜನ ಕೇಳಿದೆ, ಇಲ್ಲ ಇಲ್ಲ ಸೋಲ್ಡ್ ಔಟ್ ಆಗಿದೆ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ಇದ್ರ ಜೊತೆಗೆ ಕಲರ್ಸ್ ಕೂಡ ರೀಸ್ಟಾಕ್ ಆಗಿದೆ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೀವು ಇಲ್ಲಿ ಏನ್ ಕ್ರಿಸ್ಟಲ್ಸ್ ನೋಡ್ತಿದ್ರಲ್ಲ, ಪ್ಯೂರ್ ಕ್ರಿಸ್ಟಲ್ ಆಗುತ್ತೆ. ಯಾವ ತರ ಪೇಂಟೆಡ್ ಕ್ರಿಸ್ಟಲ್, ಆ ತರ ಸೆಕೆಂಡ್ ಕ್ವಾಲಿಟಿ ಕ್ರಿಸ್ಟಲ್ ಯಾವುದೂ ಆಗಿರೋದಿಲ್ಲ. ಸೊ ಎಲ್ಲ ಕೂಡ ಪ್ಯೂರ್ ಕ್ರಿಸ್ಟಲ್ ಆಗಿರುತ್ತೆ. ಮಿಂಟ್ ಕಲರ್ ಅಲ್ಲಿ ಬಂದಿರುವಂಥದ್ದು ತುಂಬಾನೇ ಚೆನ್ನಾಗಿದೆ ಸೀರಿಯಸ್ ಆಗಿ ಕ್ವಾಲಿಟಿ ವೈಸ್ ಅಂತೂ. ಪ್ರೈಸು 2300 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಮರೂನ್ ಕಲರ್ ಇರುವಂತಹ ಒಂದು ಹಾರಮ್ಮು. ಮರೂನ್ ಕಲರ್ ತುಂಬಾನೇ ರಿಕ್ವೆಸ್ಟೆಡ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಕೇಳಿದ್ರಿ ಮ್ಯಾಮ್ ಮರೂನ್ ಇಲ್ವಾ ಅಂತ ಹೇಳ್ಬಿಟ್ಟು. ಆಕ್ಚುಲ್ ಆಗಿ ಇವಾಗ ಏನ್ ನಾನು ಇವಾಗ ತೋರಿಸ್ತಾ ಇದೀನಿ, ಈ ಮೂರ್ ಕಲರ್ ಕೂಡ ಸೋಲ್ಡ್ ಔಟ್ ಆಗಿತ್ತು. ಇವಾಗಷ್ಟೇ ನಾನು ರೀಸ್ಟಾಕ್ ಮಾಡಿಸಿರೋ ಅಂಥದ್ದು. ಯಾರೆಲ್ಲ ಕೇಳಿದ್ರಿ ಇವಾಗ ನೀವು ಬುಕಿಂಗ್ನ ಸ್ಟಾರ್ಟ್ ಮಾಡ್ಕೋಬಹುದು. ಆಲ್ರೆಡಿ ಬುಕಿಂಗ್ ಸ್ಟಾರ್ಟ್ ಆಗಿದೆ ಇನ್ಸ್ಟಾಗ್ರಾಮ್ ಕಡೆಯಿಂದ. ಇವಾಗ ನಿಮ್ಗೆ ಯೂಟ್ಯೂಬರ್ ಯಾರ್ಯಾರೆಲ್ಲ ಇದ್ದೀರಾ ಅವರು ನೀವು ಬುಕಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಪ್ರೈಸು 2300 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ the most requested ಅಂದರೆ, ಮ್ಯಾಮ್ ಇದ್ರಲ್ಲಿ ನಮಗೆ ಡಾರ್ಕ್ ಗ್ರೀನ್ ಬೇಕು, ಡಾರ್ಕ್ ಗ್ರೀನ್ ಬೇಕು ಅಂತ ಎಷ್ಟು ಜನ ಕೇಳಿದ್ರಿ ಅಲ್ವಾ? ಸೊ ನಿಮ್ಮ ಎಲ್ಲರ ರಿಕ್ವೆಸ್ಟ್ ನಾನು ಈ ವಿಡಿಯೋದಲ್ಲಿ ಫುಲ್ಫಿಲ್ ಮಾಡಿದ್ದೀನಿ. ಎಸ್, ಡಾರ್ಕ್ ಗ್ರೀನ್ ನಿಮಗೆ ಇದರಲ್ಲಿ ನಾನು ಮತ್ತೆ ತರಿಸಿದ್ದೀನಿ, ಸಾರಿ ಮತ್ತೆ ತರಿಸಿರೋದಲ್ಲ, ಕಸ್ಟಮೈಸ್ ಮಾಡಿಸಿರೋದು ಡಾರ್ಕ್ ಗ್ರೀನಲ್ಲಿ. ಇಷ್ಟು ದಿವಸ ಮಿಂಟ್ ಮತ್ತೆ ಮರೂನ್ ಇವೆರಡೇ ನೋಡಿದ್ ನೀವು. ಎಸ್, ಇವಾಗ ಡಾರ್ಕ್ ಗ್ರೀನ್ ಕಸ್ಟಮೈಸ್ ಮಾಡಿಸಿರುವಂಥದ್ದು ತುಂಬಾ ಚೆನ್ನಾಗಿದೆ. ಈ ಒಂದು ಡಾರ್ಕ್ green haram ಪ್ರೈಸ್ ಬಂದ್ಬಿಟ್ಟು 2350 ರೂಪಾಯಿ ಆಗುತ್ತೆ. ಆಕ್ಚುಲ್ ಆಗಿ ಅದಕ್ಕೂ ಇದಕ್ಕೂ 50 ರುಪೀಸ್ ಹೆಚ್ಚು ಕಮ್ಮಿ ಆಗುತ್ತೆ. ಅದು ಯಾಕೆ ಅಂತ ಕೇಳ್ಬಿಡಿ, ನಮ್ಗೆ ಬಂದಿರೋದು ಅದೇ ರೇಂಜ್ಗೆ, ಹಾಗಾಗಿ ನಾವು ಅದೇ ಪ್ರೈಸಲ್ಲಿ ಕೊಡ್ತಾ ಇದೀನಿ. 2350 ರೂಪಾಯಿ ಆಗುತ್ತೆ. ಕಾಂಬೋ ಸೆಟ್ಗಳು ಕೂಡ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರಾ. ಈ ಬ್ಯೂಟಿಫುಲ್ ಆಗಿರುವಂಥ ಸ್ಮಾಲ್ ಪೆಂಡೆಂಟ್ ಕಾಂಬೋ, ತುಂಬಾ ಜನಕ್ಕೆ ಪೆಂಡೆಂಟೇ ಸ್ವಲ್ಪ ದೊಡ್ಡದಾಯ್ತು ಮ್ಯಾಮ್ ಅಂತ ಕೇಳ್ತಿರ್ತೀರಾ. ಅಂಡ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಇದು. ಅಂಡ್ ಪೆಂಡೆಂಟ್ ನೋಡಿದ್ರೆ ವಾವ್ ಅನ್ನೋ ಥರ ಇದೆ. 3D pendant ಜೊತೆಗೆ ನಕ್ಷಿ ಡಿಸೈನು ಜೊತೆಗೆ jumka ಕೂಡ ಅಷ್ಟೇ, ನಿಮಗೆ ಲಕ್ಷ್ಮಿ jumka ಬರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ನೀವು ಇಲ್ಲಿ ನೋಡ್ತಾ ಇದ್ರೆ ಸಕ್ಕದಾಗಿದ್ದಾವೆ. ಇವತ್ತಿನ ಎಲ್ಲ ವಿಡಿಯೋಸ್ ಕೂಡ ತುಂಬಾ ಚೆನ್ನಾಗಿ ಬಂದಿರೋವಂಥದ್ದು. ಅಂಡ್ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ 899 ರುಪೀಸ್, 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಯಾರೆಲ್ಲ ವಿಡಿಯೋಗಿನ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿದ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. ಅಂಡ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಕಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ನಕ್ಷಿ ಪ್ಯಾಟರ್ನ್ long haram ಮತ್ತೆ ನೆಕ್ ಪೀಸ್ ಇರುವಂತಹ ಕಾಂಬೋ ಸೆಟ್ಟು. ಗೈಸ್, ಇದನ್ನ ನಾನು ಸುಮಾರು ಸಲ ಸೋಲ್ಡ್ ಔಟ್ ಮಾಡಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ರು ಕೂಡ ಸೋಲ್ಡ್ ಔಟ್ ಆಗ್ತಾನೆ ಇರುತ್ತೆ. Because ಇದ್ರಲ್ಲಿರುವಂತಹ ಡಿಸೈನು ನಾರ್ಮಲ್ಗಿನ್ನ ಸ್ವಲ್ಪ ವೆರೈಟಿಯಾಗಿ ಡಿಸೈನ್ ಇದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ನಕ್ಷಿ ಡಿಸೈನ್ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಇದಂತೂ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಇದಕ್ಕಿಂತ ಮುಂಚೆ ಏನ್ ತೋರಿಸ್ದೆ ಬಾಲ್ ಚೈನ್ ಟೈಪಲ್ಲಿ, ಅದು ಸ್ವಲ್ಪ ನಿಮ್ಗೆ ಏನಾದ್ರು ಸಿಂಪಲ್ ಆಯ್ತು ಅಂತಾನೆ ಸ್ವಲ್ಪ ಎಲಿಗೆಂಟ್ ಆಗಿ ಬೇಕು ಅಂತ ಅಂದ್ರೆ ನೀವು ಈ ಒಂದು ಕಾಂಬೋನ ಚೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುವಂತಹ ಕಾಂಬೋ ರೆಗ್ಯುಲರ್ ಪ್ರೈಸು ನೀವು ಚೆಕ್ ಮಾಡ್ಬೋದು 1200 ರುಪೀಸು, ಬಟ್ ನಾನು ಆಫರ್ ಪ್ರೈಸು 1100 ರುಪೀಸ್ಗೆ ಕೊಡ್ತಾ ಇದ್ದೀನಿ. I hope ನಿಮಗೆ ನಾನು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. Because ಒಂದಕ್ಕಿಂತ ಒಂದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೂಪರ್ ಡೂಪರ್ ಕಲೆಕ್ಷನ್ ಇವತ್ತಿಂದ ಆಗುತ್ತೆ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adyajewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ.